ಹಾಯ್ ಹಲೋ ನಮಸ್ಕಾರ ಗೆಳೆಯರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾ ಇವತ್ತದೀನಿ ಅಲ್ಲಿ ಮಂಗಳೂರಿಂದ ಒಂದು 20 ಕಿಲೋಮೀಟ್ರ್ ಆಕತಿ ಒಂದು ನರಹರಿ ಪರ್ವತ ಅಂತ ಕೆಲಸ. ಇಲ್ಲಿ ಬರೋದಕ್ಕನ ಶಿವಾಜಿ ಮಹಾರಾಜದ ಒಂದು ಪ್ರತಿಮೆ ಮಾಡಿದಾರೆ, ನೋಡ್ಬೋದು ಇಲ್ಲಿ. ಜೈ ಶಿವಾಜಿ ಅಂತ ಕೆಲಸ ಒಂದು ಕಮೆಂಟ್ ಹಾಕ್ರಿ ಕೆಳಗಡೆ. ಅದ್ರ ಹಿಂದ್ಗಡೆ ನೋಡ್ಬೋದು ನೀವು, ಇಲ್ಲಿ ಒಂದು ಕಲ್ಲು ಐತಿ. ಕಲ್ಲಿನ ಹಿಂದ್ಗಡೆ ಒಂದು ಕಲ್ಲಿನ ಮೇಲ್ಗಡೆ ಒಂದು ಮರ ಬೆಳೆದೈತಿ. ಯಾವ ಥರ ಬೆಳೆದೈತಿ ನೋಡ್ರಿ. ಎಲ್ಲರೂ ಆರಾಮದ ಅನ್ಕೋತೀನಿ, ನಾನು ಆರಾಮದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ಈಗ. ಇಲ್ಲಿ ನರಹರಿ ಪರ್ವತ ಅಂತ ಐತಿ, ಅದು ಸ್ವಲ್ಪ ಮೆಟ್ಲುಗಳದಾವ ಮತ್ತು ಸೈಡ್ ಒಂದು ರೋಡನು ಐತಿ ಮೇಲ್ಗಡೆ ಹೋಗಾಕ. ನೋಡ್ಬೋದು ನೀವು ಇಲ್ಲಿ. ಈ ರೋಡಿಂದ ಹೋದ್ರೂ ಅಲ್ಲೇ ದೇವಸ್ಥಾನ ಹತ್ರನೂ ಹೋಗತ್ತೆ. ಈಗ ನಾವು ರೋಡ್ ಬೇಡ, ನಡ್ಕೊತ ಹೋಗ್ಬೇಕಂತ ಕೆಲಸ ಮೆಟ್ಲ ಚಾಯ್ಸ್ ಮಾಡಿದ್ದೀವಿ. ಮೆಟ್ಲದಿಂದ ನಡ್ಕೊತ ಹೋಗ್ತೀವಿ ಅಂತ ಬರ್ರಿ ಹೋಗೋಣ ಅಂತ ಮೇಲ್ಗಡೆ. ಇಲ್ಲಿ ನೋಡ್ಬೋದು ಒಂದು ಬೋರ್ಡ್ ಐತಿ. ಅಲ್ಲಿ ಏನಪ್ಪ ಅಂತಂದ್ರೆ ಇದು ದೇವಸ್ಥಾನ ಬಂದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರ್ತದಂತ. ಹಾಗಾಗಿ ಇಲ್ಲಿ ಯಾವುದೇ ಅಸಭ್ಯ ವರ್ತನೆಯನ್ನು ಮಾಡಬಾರ್ದು ಮತ್ತು ಏನು ಆ ಥರ ದೇವಸ್ಥಾನಕ್ಕೆ ಪಾವಿತ್ರ್ಯ ಧಕ್ಕೆ ತರುವಂಥ ಕೆಲಸ ಏನು ಮಾಡಬಾರ್ದು. ಧೂಮಪಾನ ಆಗಲಿ, ಮದ್ಯಪಾನ ಆಗಲಿ, ಇಂಥ ಅನೈತಿಕ ಚಟುವಟಿಕೆ ಆಗಲಿ ಏನು ಮಾಡಬಾರ್ದು ಅಂತ ಕೆಲಸ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿರಿ. ದೇವಸ್ಥಾನದಾಗ ಬಂದು ಅಂತಂದ್ರೆ ದರ್ಶನ ಮಾಡ್ಕೊಂಡು ಅಲ್ಲಿದ್ದ ಪವಿತ್ರತೆ ಏನಿರ್ತೈತಿ, ಇತಿಹಾಸ ಏನೈತಿ ತಿಳ್ಕೊರಿ. ತಿಳ್ಕೊಂಡು ಕೆಲಸ ವಾಪಸ್ ಹೋಗ್ರಿ. ಇಲ್ಲಿದ ದೇವಸ್ಥಾನ ಹತ್ರ ಏನು ಹಾಳು ಮಾಡುವಂಥದ್ದು ಏನು ಕೆಲಸ ಮಾಡಬೇಡ್ರಿ ಅಂತ ಹೇಳಿ ಕೆಲಸ ಈಗ ನಾನು ಮೆಟ್ಲ ಹತ್ತಾಗ ಶುರು ಮಾಡಾಕತ್ತೀನಿ. ಬರ್ರಿ ಮೇಲ್ಗಡೆ ಹೋಗೋಣ ಮಾತಾಡ್ಕೋಂತ. ಈ ದೇವಸ್ಥಾನಕ್ಕೊಂದು ಇತಿಹಾಸನೇ ಐತಿ. ಏನಂತ ಕೆಲಸ ಮೇಲ್ಗಡೆ ಹೇಳ್ತೀನಿ. ಅಲ್ಲಿ ಒಂದು 4 ಮೇಲ್ಗಡೆ ಕುಂಡ ಅದಾವೆ, ಅಂದ್ರೆ ಒಂದು ಬಾವಿ ಥರ ಅದಾವೆ ಅಲ್ಲಿ ಹೊಂಡ. ಅದರೊಂದು ಪ್ರಾಮುಖ್ಯತೆ ಐತಿ ಮತ್ತು ಅದರೊಂದು ಇತಿಹಾಸ ಐತಿ ಅವಕ್ಕೆಲ್ಲ. ಅಲ್ಲಿ ಹೋಗಿ ಹೇಳ್ತೀನಿ ಬರ್ರಿ, ಅದನ್ನು ತೋರ್ಸ್ಕೊಂತ ನಿಮ್ಗೆ. ಬಂದು ನೋಡ್ರಿ, ಭಾಳ ದೂರ ಏನಿಲ್ಲ, ಇದೇ ಮೇಲ್ಗಡೆ ದೇವಸ್ಥಾನ. ಒಂದು ದೇವಸ್ಥಾನ ಹತ್ರ ಬಂದಂಗನ ಮಸ್ತ್ ವ್ಯೂ ಪಾಯಿಂಟ್ ಐತಿ, ನೋಡಬೋದು ನೀವು ಇಲ್ಲೇ.
ಫುಲ್ ಸುತ್ತಲೂ ಕಾಡೈತಲ್ಲ, ಮಸ್ತ್ ಕಾಣೋದು. ಅದೇನೈತಲ್ಲ ಅದಲ್ಲಿ ಮಂಗಳೂರು ಬೆಂಗಳೂರು ಹೈವೇ ಅದ. ಅಲ್ಲಿಂದ ಒಂದು ಸ್ವಲ್ಪ ಒಳಗಡೆ 1 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ದೇವಸ್ಥಾನ ಸಿಗ್ತದೆ ಅಷ್ಟೇ, ಭಾಳ ದೂರ ಏನಿಲ್ಲ. ಇದು ದೇವಸ್ಥಾನ ಮೇಲ್ಗಡೆ, ಬರ್ರಿ ಮೇಲ್ಗಡೆ ಹೋಗೋಣಂತ. ವ್ಯೂ ಅಂತೂ ಮಸ್ತ್ ಐತಿ. ನಾವು ಸನ್ರೈಸ್ ನೋಡ್ಬೇಕಂತ ಕೆಲಸ ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಂದು ಇಲ್ಲಿ, ಆದ್ರೆ ಮೋಡೆಲ್ಲ ಐತಲ್ಲ, ಹಂಗಾಗಿ ಏನು ಕಾಣ್ತಾ ಇಲ್ಲ. ಇಲ್ಲಿ ಸೇವಾ ಕೌಂಟ್ರ್ ಐತಿ, ಏನಾದ್ರು ಪೂಜೆ ಎಲ್ಲ ಮಾಡಿಸ್ಬೇಕಂತಂದ್ರೆ ಇಲ್ಲೇ ಇರುತ್ತೆ. ಆದ್ರೆ ಈಗ ಬೆಳಗ್ಗೆ ಯಾರೂ ಇಲ್ಲ ಅನಿಸುತ್ತೆ ಇಲ್ಲಿ. ನಾವು ಅಷ್ಟು ಜಲ್ದಿ ಬಂದ್ಬಿಟ್ಟೇವಿ ಇಲ್ಲಿ. ಇದು ನರಹರಿ ಪರ್ವತದ ಮೇಲಿರುವಂಥ ಸದಾಶಿವ ದೇವಸ್ಥಾನ. ಏನಿಲ್ಲ, ಒಂದು ಹೊಂಡ ಐತಿ ಅಂತ ಕೆಲಸ. ಒಂದು ತೀರ್ಥಗಳು, ಒಂದು 4 ತೀರ್ಥಗಳದಾವ. ಅದ್ರದ್ದು ಏನು ವಿಶೇಷತೆ ಅನ್ನೋದು ನಿಮ್ಗೆ ಹೇಳ್ತೇನಂತೀಗ. ಮೊದಲ ದೇವರ ದರ್ಶನವನ್ನು ಮಾಡೋಣ ಬರ್ರಿ. ಸೋಮವಾರದ ಸಂಧ್ಯಾ ಭಜನಾ ಸಂಕೀರ್ತನೆ ಸೋಮವಾರಕ್ಕೊಂದ್ಸಲ ನಡೀತದೆ ಅನಿಸುತ್ತೆ ಹಂಗಾರೆ ಇಲ್ಲಿ, ಗೊತ್ತಿಲ್ಲ. ಇಲ್ಲಿ ನಾವೀಗ ಬಂದಿದ್ದು ಕರೆಕ್ಟ್ ಟೈಮ್ ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಬಿಸಿಲಾಗ ಬಂದ್ರೆ ಭಾಳ ಬಿಸಿಲು ಇರ್ತೈತಿ, ಅವಾಗ ಏನು ನೋಡೋಕ್ಕಾಗಲ್ಲ. ಈಗ ಬೆಳಗ್ಗೆ ಬೆಳಗ್ಗೆ ಒಂಥರ ಈ ಕೆಳಗಡೆ ಗಿಡಗಳ ಕಾಡೈತಲ್ಲ, ಅದ್ರ ಮೇಲ್ಗಡೆ ಸ್ವಲ್ಪ ಮಂಜು ಇರ್ತೈತಿ, ಸ್ವಲ್ಪ ಎಲ್ಲ ಕೋಲ್ಡ್ ಕ್ಲೈಮೇಟ್ ಇರ್ತೈತಿ. ಹಿಂಗಾಗಿ ನೋಡೋಕೆ ಸ್ವಲ್ಪ ಮಜಾ ಅನಿಸ್ತೈತಿ. ಕರೆಕ್ಟ್ ಟೈಮಿಗೆ ಬಂದು ಅನ್ಕೋತೇನೆ. ಆದ್ರೆ ಸನ್ರೈಸ್ ನೋಡ್ಬೇಕಂತ ಕೆಲಸ ನಿಮಗೂ ತೋರಿಸ್ಬೇಕಂತ ಕೆಲಸ ಬಂದಿದ್ದೆ ನಾನು, ಅದೊಂದು ಆಗಲಿಲ್ಲ. ಇರಲಿ, ಮತ್ತೆ ನೋಡೋಣಂತ ಯಾವಾಗಾರ. ಅಲ್ಲಿ ಸದಾಶಿವ ದೇವಸ್ಥಾನ ತೋರಿಸಿದ, ಇಲ್ಲಿ ಮಹಾಗಣಪತಿ ಮತ್ತು ನಾಗದೇವರು ಐತಿ ಇಲ್ಲಿ ನೋಡ್ಬೋದು.
ನಾನು ನಿಮ್ಗೆ ನರಹರಿ ಪರ್ವತದ್ದೇನು ಇತಿಹಾಸ ಹೇಳ್ತಂತ ಅಂದೆಲ್ಲ, ಇಲ್ಲಿ ಮೇಲ್ಗಡೆ ಬೋರ್ಡನ್ನು ಹಾಕಿದಾರೆ, ನೋಡ್ಬೋದು ನೀವು ಇಲ್ಲಿ. ಏನಪ್ಪ ಅಂತಂದ್ರೆ ಈ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ನಡೀತೈತಲ್ಲ, ಅದು ನಡೆದ ಮೇಲೆ ಈ ನರರಾದಂತಹ ಪಾಂಡವರು ತಮ್ಮ ಪಾಪ ವಿಮೋಚನೆ ಮಾಡ್ಕೋಬೇಕಂತ ಹೇಳಿ ಕೆಲಸ ದಕ್ಷಿಣದ ಕಡೆ ಬರ್ತಾರಂತ. ಹಂಗೆ ಪರ್ಯಟನೆ ಮಾಡ್ಕೊತ ಬಂದಾಗ, ಸಂದರ್ಶಿಸ್ತಾ ಬಂದಾಗ ಅವರು ಪಾಂಡವರು ಮತ್ತು ಶ್ರೀಕೃಷ್ಣ ಪರಮಾತ್ಮ ಅವರು ಎಲ್ಲ ಸಂದರ್ಶಿಸ್ತಾ ಬಂದಾಗ ಈ ನರಹರಿ ಪರ್ವತದ ಮೇಲ್ಗಡೆ ಬಂದು ಬೆಟ್ಟದ ಮೇಲ್ಗಡೆ ವಿಶ್ರಾಂತಿಯನ್ನು ಪಡಿತಿರ್ತಾರಂತ. ಅವಾಗ ಇಲ್ಲಿ ಶ್ರೀಕೃಷ್ಣ ಆದಂಥ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅವರ ಆಯುಧಗಳಂಥ ಶಂಖ, ಚಕ್ರ, ಗದಾ ಮತ್ತು ಪದ್ಮ ಇವನ್ನೆಲ್ಲ ನಾಲ್ಕು ಸ್ವಲ್ಪ ಅಲ್ಲಿ ಕೆಳಗಡೆ ಇಡ್ತಾರಂತ. ಇಟ್ಟಾಗ ಅಲ್ಲೇ ಏನಾಗತಿ ಒಂದು ಏನು ಅದು ತೀರ್ಥಗಳು ಆಗ್ತಾವಂತ ಇಲ್ಲಿ ಅವು. ಅಂದ್ರೆ ಈ ಪಾಂಡವರು ಇಲ್ಲಿ ಬಂದು ಹೋಗಿದ್ದಾರೆ ಅಂತ ಕೆಲಸ ಒಂದು ಕುರುಹುಗಳು ಬೇಕಲ್ಲ, ಅಂದ್ರೆ ಗುರುತು ಬೇಕಲ್ಲ. ಹಾಗಾಗಿ ಅವ್ರ ಆಯುಧಗಳನ್ನು ಇಲ್ಲಿ ಇಟ್ಟು ಕೆಲಸ ಒಂದು ತೀರ್ಥಗಳೆಲ್ಲ ಇಲ್ಲಿ ಆಗ್ತಾವಂತ. ಮತ್ತು ಅವರು ಪರಮಾತ್ಮ ಶಿವನಿಗೆ ಪೂಜೆಯನ್ನು ಸಲ್ಲಿಸಬೇಕಲ್ಲ, ಹಾಗಾಗಿ ಇಲ್ಲೇ ಒಂದು ಬಂಡೆ ಕಲ್ಲು ಇರ್ತದಲ್ಲ, ಕಲ್ಲಿಂದ ಒಂದು ಶಿವನ ಲಿಂಗವನ್ನು ರೆಡಿ ಮಾಡ್ಕ್ಯಾಸ ಅಲ್ಲೇ ಪೂಜೆಯನ್ನು ಮಾಡ್ತಾರಂತ. ಯಾರಿಗೆ? ಸದಾಶಿವ ಅಂತ ಪರಮೇಶ್ವರ, ಸದಾಶಿವ ಏನಂತಲ್ಲ ಅದು ಪರಮೇಶ್ವರನ ಸದಾಶಿವ, ಸದಾಶಿವ ದೇವರಿಗೆ ಮತ್ತು ಶ್ರೀಕೃಷ್ಣನಿಗೂ ಇಲ್ಲೇ ಪಾಂಡವರ ಪೂಜೆಯನ್ನು ಸಲ್ಲಿಸಿದಂಥ ಒಂದು ಘಟನೆ ಇಲ್ಲಿ ನಡೆದೈತಿ. ಹಾಗಾಗಿ ಈ ಪರ್ವತ ಏನು ಗುಡ್ಡ ಐತಲ್ಲ, ಇದನ್ನು ನರಹರಿ ಪರ್ವತ ಅಂದ್ರೆ ನರ ಅಂತಂದ್ರೆ ಪಾಂಡವರು, ಹರಿ ಅಂತಂದ್ರೆ ಕೃಷ್ಣ. ಹಿಂಗಾಗಿ ನರಹರಿ ಪರ್ವತ ಅಂತ ಕೆಲಸ ಇದಕ್ಕೊಂದು ಹೆಸರು ಬಂತು. ಮತ್ತು ಇಲ್ಲಿ ಮೇಲ್ಗಡೆ ಏನು ಪರಮೇಶ್ವರ ಅಂದ್ರೆ ಸದಾಶಿವ ಏನು ಈಶ್ವರಲಿಂಗ ಏನು ಪ್ರತಿಷ್ಠಾಪಿಸಿದಾರಲ್ಲ ಅವ್ರ, ಹಾಗಾಗಿ ನರಹರಿ ಪರ್ವತದ ಮೇಲೆ ಸದಾಶಿವ ದೇವಸ್ಥಾನ ಅಂತ ಕೆಲಸ ಈ ಕ್ಷೇತ್ರಕ್ಕೆ ಒಂದು ಹೆಸರು ಬಂದೈತಿ. ದೇವಸ್ಥಾನ ಮೇಲ್ಗಡೆಯಿಂದ ಸುತ್ತ ನೋಡಿದ್ರೆ ಎಂಥ ವ್ಯೂ ಐತಿ ನೋಡ್ರಿ, ಮಸ್ತ್ ಐತಿ. ನೈಸರ್ಗಿಕವಾಗಿ ಇಂಥ ಪ್ಲೇಸ್ಗಳು ನೋಡೋದಂತಂದ್ರೆ ಭಾರಿ ಮಜಾ ಸಿಗ್ತೈತಿ. ದೇವಸ್ಥಾನ ಮುಂದ್ಗಡೆ ಅವೇನ ತೀರ್ಥ, 4 ತೀರ್ಥ ಅಂತ ಹೇಳಿದೆಲ್ಲ, ಈ ದೇವಸ್ಥಾನ ಮುಂದ್ಗಡೆನ ಒಂದು ಗದಾ ತೀರ್ಥ ಅಂತ ಇದೆ. ಇಲ್ಲಿ ನೀರನ್ನು ತೆಗಿಬಾರ್ದಂತೆ, ಯಾಕಂತಂದ್ರೆ ಇದೇ ನೀರನ್ನು ಒಳಗಡೆ ಪೂಜೆಗೆ ಬಳಸ್ತಾರಂತೆ. ಹಾಗಾಗಿ ಈ ನೀರನ್ನು ತೆಗಿಬಾರ್ದಂತ ಕೆಲಸ ಬರ್ದಾರೆ ಇಲ್ಲಿ. ಇನ್ನು ಇಲ್ಲೇ ಮುಂದ್ಗಡೆ ಶಂಖ ಚಕ್ರ ಗದಾ ಪದ್ಮ ಅಂತ ಕೆಲಸ 4 ತೀರ್ಥಗಳದಾವ. ಬರ್ರಿ ಕೆಳಗಡೆ ಹೋಗೋಣ ಅಂತ. ತೀರ್ಥ ಕೆರೆಗಳಿಗೆ ಹೋಗುವ ದಾರಿ ಅಂತ ಕೆಲಸ ಎಲ್ಲ ಬರ್ದಾರ ನೀಟಾಗಿ. ಇಲ್ಲಿ ನೋಡ್ಬೋದಾ ಇಂಥ ದೇವಸ್ಥಾನ. ಇಲ್ಲೇ ಕೆಳಗಡೆ ಹೋದ್ರೆ ಕೆರೆಗಳ ತೀರ್ಥ ಕೆರೆಗಳಂತದಾವ ಕೆಳಗಡೆ. ಬರ್ರಿ ತೋರಿಸ್ತೇನೆ ನಿಮ್ಗೆ.
ಇದು ಕೆರೆ ಹೆಸರು ಬಂದು ಚಕ್ರತೀರ್ಥ ಅಂತ ನೋಡ್ರಿ. ಇದು ಚಕ್ರತೀರ್ಥ. ಏನು ಕೃಷ್ಣನ ಚಕ್ರ ಐತಲ್ಲ, ಆ ಚಕ್ರವನ್ನ ಇಲ್ಲಿ ಇಟ್ಟಂಥ ಜಾಗದೊಳಗನ ಒಂದು ಕೆರೆ ನಿರ್ಮಾಣ ಆಗೈತಿ. ರೌಂಡ್ ಐತಿ ನೋಡ್ರಿ. ಹಾಗಾಗಿ ಚಕ್ರತೀರ್ಥ ಅಂತ ಇದಕ್ಕೆ ಹೆಸರು. ಇದು ಏನಿಲ್ಲಿ ಬರ್ದಿಲ್ಲ, ಆದ್ರೆ ನಾನು ಗೆಸ್ ಮಾಡಿ ಹೇಳ್ಬೋದು. ಯಾಕಂತಂದ್ರೆ ಗದೆ ಆಕಾರದೊಳಗೆ ಐತಿದ, ಹಾಗಾಗಿ ಗದೆ ತೀರ್ಥ ಅಂತ ಇರೋದೇ ಇರ್ಬೋದು. ಗದೆ ಏನು ಇಟ್ಟಿರ್ತಾರಲ್ಲ, ಸೇಮ್ ಅದೇ ಆಕಾರದಾಗೈತೆ ನೋಡಿ. ಹೌದಲ್ಲ? ಇಲ್ಲಿ ಸಣ್ಣ ಐತಿ ಗದ, ಇದು ಅದ ಸಣ್ಣ ಹಿಡಿದ ಇಲ್ಲೇನು ಅದು ಗದೆ ಇದೆ ಹಿಡಿತಾರಲ್ಲ, ಅದು ಇಲ್ಲಿ ಐತಿ. ಅದು ಮುಂದ್ಗಡೆ ದೊಡ್ಡದಿರತ್ತಲ್ಲ, ಅದು ಆ ಕಡೆ ಐತಿ. ಇದೇ ಆಕಾರದೊಳಗೆ ಇಟ್ಟಿದ್ದಕ್ಕೆ ಒಂದು ಗದಾ ತೀರ್ಥ ಅಂತ ಇರ್ಬೋದು. ಇಲ್ಲೇನು ಬರ್ದಿಲ್ಲ. ಇಲ್ಲಿಂದ ಒಂದು ವ್ಯೂ ಪಾಯಿಂಟಿಗೆ ನೋಡೋಕಂತ ಒಂದು ಬೆಂಚ್ಗಳು ಮಾಡಿದಾರೆ, ನೋಡ್ಬೋದು ಇಲ್ಲಿ. ವಾಹ್, ಏನು ಮಸ್ತ್ ಐತಿ. ಅಲ್ಲೇ ವ್ಯೂ ಪಾಯಿಂಟ್ದಿಂದ ಇಲ್ಲಿ ಮೆಟ್ಲು ಹತ್ತಿ ಬಂದ್ರೆ ಇಲ್ಲಿ ಪದ್ಮತೀರ್ಥ ಐತಿ, ನೋಡ್ಬೋದು ಇಲ್ಲಿ. ಈ ಏನು 4 ತೀರ್ಥ ಕೆರೆಗಳು ಏನು ನಿಮ್ಗೆ ತೋರ್ಸಿನಿಲ್ಲ, ಇಲ್ಲಿ ದಕ್ಷಿಣ ಕನ್ನಡದಾಗ ಏನು ತುಳುನಾಡು ಐತಲ್ಲ, ಇಲ್ಲಿ ಆಟಿ ಅಮಾವಾಸ್ಯೆ ಅಂತ ಮಾಡ್ತಾರೆ. ಆಟಿ ಅಮಾವಾಸ್ಯೆ ಮತ್ತು ಏನು ನಾವು ಶ್ರಾವಣ ಅಮಾವಾಸ್ಯೆ ಅಂತ ಹೇಳ್ತೇವಲ್ಲ, ಈ ಎರಡು ಅಮಾವಾಸ್ಯೆದೊಳಗೆ ಒಂದು ತೀರ್ಥ ಸ್ನಾನ ಅಂತ ಕೆಲಸ ಇಲ್ಲಿ ಮಾಡ್ತಾರೆ. ಇಲ್ಲಿ ಒಂದು ಸಾವಿರಾರು ಜನನ ಬರ್ತಾರೆ ಅಂತ ಹೇಳ್ಬೋದು. ಅವಾಗ ಮೇಲ್ಗಡೆ ಗುಡ್ಡ ಅಂದಮೇಲೆ ಮಂಗಗಳು ಸಿಗೋದಂತೂ ಕಾಮನ್ನ. ನೋಡ್ರಿ ಹೆಂಗೈತಿ ಮಂಗಗಳ.
ನೋಡಿ ಎಲ್ಲ ದೇವಸ್ಥಾನ ಕೆಳಗಡೆ ಮೆಟ್ಲು ಹತ್ತಾತಿನಿಲ್ಲ, ಅದು ತೋರ್ಸಿಲ್ಲ ಅವಾಗ. ಅಲ್ಲಿ ಹತ್ತುವಾಗನ ಇಲ್ಲೊಂದು ಶ್ರೀ ನರಹರಿ ಸದಾಶಿವ ದೈವಿ ವನ ಅಂತ ಐತಿ. ಏನೈತಿ ಗೊತ್ತಿಲ್ಲ ಒಳಗಡೆ, ಬರ್ರಿ ಹೋಗೋಣ ಅಂತ ಒಳಗಡೆ. ಏನೋ ಬರ್ದಾರ ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಏನಂತಂದ್ರೆ ಈ ದೈವಿ ವನದ ಏನಪ್ಪ ವಿಶೇಷ ಅಂತಂದ್ರೆ, ಈ ಅಳಿವಿನಂಚಿನೊಳಗೆ ಇರ್ತಾವಲ್ಲ ಒಂದು ಸಸ್ಯಗಳಾಗ್ಬೋದು, ಒಂದು ಪ್ರಾಣಿಗಳಾಗ್ಬೋದು, ಆ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಈ ದೈವಿ ವನ ಅಂತ ಕೆಲಸ ಒಂದು ಮಾಡಿದಾರೆ. ಇಲ್ಲಿ ಔಷಧಕ್ಕೆ ಬೇಕಾಗುವಂಥ ಒಂದಷ್ಟು ಗಿಡಗಳನ್ನು ಹಚ್ಚಿದಾರಂತವ್ರು. ನಮಗಂತ್ರಿ ಯಾವ ಗಿಡಗಳು ಏನಂತ ಗೊತ್ತಾಗಲ್ಲ. ನೋಡ್ಬೋದು ಇಲ್ಲಿ, ಇದು ಯಾರಿಗೆ ಗೊತ್ತಾಕತಿ ಅವ್ರಿಗೆ ಗೊತ್ತಾಗ್ಬೇಕದ, ಬಟ್ ನಮಗಂತೂ ಏನು ಗೊತ್ತಾಗಲ್ಲ. ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಹಚ್ಚಿದಾರಂತ. ಈಗ ಮುಂದೆ ಭವಿಷ್ಯವನ್ನು ನೋಡಿದ್ರೆ ಎಲ್ಲ ಅವ್ರಿಗೆ ಒಂದು ಔಷಧದ ಬಗ್ಗೆ, ಒಂದು ಈ ಗಿಡಗಳ ಪ್ರಾಣಿಗಳ ಬಗ್ಗೆ ಸ್ವಲ್ಪ ಕೇರ್ ಬರಲಿ ಅಂತ ಕೆಲಸ ಈ ಥರ ಅಂತ ಮಾಡಿದ್ದಾರೆ. ಒಂದು ಸ್ವಲ್ಪ ಫ್ಯಾಮಿಲಿ ಬಂದರೂ ಆರಾಮಾಗಿ ರೆಸ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಇಲ್ಲಿ ಹೆಂಗೈತಿ, ಈ ಥರ ಐತಿ. ಒಂದು ಇಲ್ಲಿ ಮಟ್ಟ ಬಂದು ಕುಂದ್ರಲಿಲ್ಲ ಅಂದ್ರೆ ಹೆಂಗೆ, ನಾನು ಕುಂತೆ. ನೀವು ಬರ್ರಿ, ಬಂದು ಕೆಲಸ ಫ್ಯಾಮಿಲಿ ಒಟ್ಟಿಗೆ ಬಂದ್ರಪ್ಪ ಅಂತಂದ್ರೆ ಒಳ್ಳೆ ದೇವ್ರ ದರ್ಶನ ಆಕತಿ. ದರ್ಶನ ಆಯ್ತಪ್ಪ ಅಂತಂತಂದ್ರೆ ಒಳ್ಳೆ ಎಲ್ಲ ವ್ಯೂ ಮಸ್ತ್ ಐತಿ. ಮೇಲೆ ಗುಡ್ಡದ ಮೇಲ್ಗಡೆಯಿಂದ ಅಲ್ಲೇ ಟ್ರೈನು ಪಾಸ್ ಆಕತಿ. ಯಾವ ಟ್ರೈನ್ ಹೋಗಲಿಲ್ಲ, ಹಾಗಾಗಿ ನಿಮ್ಗೆ ನಾನು ತೋರ್ಸೋಕ್ಕಾಗಲಿಲ್ಲ. ಅಲ್ಲೇ ಬಾಜು ಟ್ರೈನ್ ಹಳಿನೂ ಐತಿ. ಮತ್ತು ಅಲ್ಲಿ ಇಲ್ಲಿಂದ ನೇತ್ರಾವತಿ ನದಿ ಐತಿ ಗೊತ್ತಾ, ಅದು ಕಾಣ್ತದೆ. ಮಂಗಳೂರು ಬೆಂಗಳೂರು ಹೈವೇ ಐತಲ್ಲ, ಅದು ಸಹ ಕಾಣ್ತದೆ. ಒಂದೇನೋ ಮಸ್ತ್ ವ್ಯೂ ಐತಿ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಒಂದು ಪ್ಲೇಸ್ ಐತಿ. ಬರ್ರಿ ಫ್ಯಾಮಿಲಿ ಒಟ್ಟಿಗೆ ಬಂದು ದೇವ್ರ ದೇವಸ್ಥಾನ ದರ್ಶನ ಮಾಡ್ಕೊಂಡು ಕೆಲಸ ಇಲ್ಲಿಂದ ಪ್ರಕೃತಿ ಒಳಗಡೆ ಒಂದು ಗಂಟೆ ಕಾಲ ಕಳೆದು ಹೋದ್ರಂತಂದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ಆದ್ರೆ ಈ ಆಟಿ ಅಮಾವಾಸ್ಯೆ ಮತ್ತು ಶ್ರಾವಣ ಅಮಾವಾಸ್ಯೆ ಐತಲ್ಲ, ಅವಾಗ ಬರೋಕೆ ಪ್ರಯತ್ನ ಮಾಡಿರಿ. ಅವಾಗ ಒಂದು ವೈಬ್ ಇರ್ತೈತಿ ಇಲ್ಲಿ. ಒಂದು ಸಾವಿರಾರು ಜನ ಬರ್ತಾರಲ್ಲ, ಒಂದು ತೀರ್ಥ ಸ್ನಾನ ಆಕತಿ, ಒಂದು ಪವಿತ್ರ ಆಕತಿ ನಮ್ಮದು ಜೀವನ. ಹಾಗಾಗಿ ಬರ್ರಿ ಮುಂದೆ ಹೋಗೋಣ ಅಂತ. ಮತ್ತು ಕ್ಷೇತ್ರದ ಇತಿಹಾಸವನ್ನು ನಿಮಗೆ ತೋರಿಸುವಂಥ ಒಂದು ಬೋರ್ಡನ್ನು ಇಲ್ಲೂ ಸಹ ಹಾಕಿದ್ದಾರೆ, ನೋಡ್ಬೋದು. ನರಹರಿ ಸದಾಶಿವ ದೇವಸ್ಥಾನದ ಬಗ್ಗೆ ಮತ್ತು ಕ್ಷೇತ್ರ ಪುರಾಣದ ಬಗ್ಗೆ ಹಾಕಿದ್ದಾರೆ. ವೈಶಿಷ್ಟ್ಯಪೂರ್ಣ ತೀರ್ಥ ಸ್ನಾನ ಏನು ನಿಮಗೆ ಹೇಳಿದಲ್ಲ, ಅದು ಆಟಿ ಅಮಾವಾಸ್ಯೆ ಮತ್ತು ಶ್ರಾವಣ ಅಮಾವಾಸ್ಯೆ ಒಳಗೆ ಅಂತ ಕೆಲಸ ಅದರದ ವಿಶಿಷ್ಟತೆಯನ್ನು ಹಾಕಿದ್ದಾರೆ. ಇಲ್ಲಿ ಅದೊಂದು ಸ್ನಾನ ಮಾಡಿದ್ರಂತ ಜೀವನ ಪಾವನ ಅನ್ನುವಂಥ ಒಂದು ನಂಬಿಕೆ ಐತಿ ಇಲ್ಲಿದೆ. ಎಲ್ಲ ಭಾಳ ಗಿಡಗಳದಾವ, ಒಂದಷ್ಟು ಹಚ್ಚಿದ ಗಿಡಗಳು, ಬಟ್ ನನಗೆ ಯಾವ ಗಿಡ ಏನಂತ ಗೊತ್ತಿಲ್ಲ.
ಒಂದು ವಿಡಿಯೋ ಹಾಕಿದ್ದೆ ನಿಮ್ಗೆ, ಕಾರಿಂಜೇಶ್ವರ ಅಂತ ಕೆಲಸ ಒಂದು ಏನು ಗುಡ್ಡದ ಮೇಲೆ ಹೋಗಿ ಕೆಲಸ ಸ್ವರ್ಗದ ಭೂಮಿ ಮೇಲಿನ ಸ್ವರ್ಗ ಅಂತ ಕೆಲಸ ಒಂದು ಏನು ಕಾರಿಂಜೇಶ್ವರ ದೇವಸ್ಥಾನ ಹಾಕಿದೆಯಲ್ಲ, ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಅಷ್ಟು ಆಕತಿದೆ. ಅಲ್ಲಿಂದ ಬಂದರೂ ಒಂದು ದಿನದಾಗ ಆ ದೇವಸ್ಥಾನ ಮತ್ತು ಈ ದೇವಸ್ಥಾನ ಎರಡೂ ಸಹ ಹತ್ತಿ ಇಳಿದು ಒಂದು ದರ್ಶನವನ್ನು ಮುಗಿಸ್ಕೋಬೋದು. ಆ ಥರ ಐತಿ, ಭಾಳ ದೂರ ಏನಿಲ್ಲ, ಬರ್ಬೋದು, ಬರ್ರಿ. ಇಷ್ಟು ಹೇಳಿ ಕೆಲಸ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ಅಂತ. ಹಿಂಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿರಿ. ಬಾಯ್.